ನಮಸ್ಕಾರ ವೀಕ್ಷಕರೇ, ಅಘೋರ ತಂತ್ರ ಮಂತ್ರ ವಿದ್ಯಾ ಚಾನಲ್ಗೆ ಎಲ್ಲರಿಗೂ ಸ್ವಾಗತ ಸುಸ್ವಾಗತ. ಮೊದಲನೇದಾಗಿ ಸಮಸ್ತ ಕನ್ನಡ ನಾಡಿನ ಜನತೆಗೆ ಕಾಲಭೈರವ ಜಯಂತಿಯ ಆರ್ಥಿಕ ಶುಭಾಶಯಗಳು. ಕಾಲಭೈರವನು ಕೃಪೆ ಆಶೀರ್ವಾದ ಸದಾ ನಿಮ್ಮ ಮೇಲೆ ಇರಲಿ ಅಂತ ನಾನು ಮನಸ್ಫೂರ್ತಿಯಾಗಿ ಆಶಿಸ್ತೇನೆ. ಇವತ್ತಿನ ದಿನ ನಾನು ಕಾಲಭೈರವನ ಅನುಗ್ರಹಕ್ಕಾಗಿ ಏನು ಮಾಡಬೇಕು, ಕಾಲಭೈರವನ ಈ ತಂತ್ರಕ್ರಿಯೆಯನ್ನು ಮಾಡುವುದರಿಂದ ಕಾಲಭೈರವನ ಆಶೀರ್ವಾದ ನಿಮ್ಮ ಮೇಲೆ ಆಗುತ್ತೆ ಹಾಗೂ ನಿಮ್ಮ ಮನೆಯಲ್ಲಿ ಇರುವಂತಹ ನೆಗೆಟಿವ್ ಎನರ್ಜಿ ಏನೇ ಇದ್ರೂ ಅದು ಶಾಶ್ವತವಾಗಿ ದೂರ ಆಗುತ್ತೆ. ಹಾಗೂ ನಿಮಗೆ ಏನೇ ಸಮಸ್ಯೆಗಳು ಇದ್ದರೂ ನಿಮ್ಮ ಜಾತಕದಲ್ಲಿ ಇರೋಂಥ ದೋಷಗಳನ್ನು ಸಹ ಕ್ಲಿಯರ್ ಆಗುತ್ತೆ ಹಾಗೂ ನಿಮಗೆ ಇರುವಂತಹ ಆರ್ಥಿಕ ಸಮಸ್ಯೆಗಳನ್ನು ಕ್ಲಿಯರ್ ಆಗುತ್ತೆ. ಆಮೇಲೆ ನಿಮ್ಮ ಆರೋಗ್ಯದಲ್ಲಿ ಏನೇ ಸಮಸ್ಯೆಗಳಿದ್ದರೂ ಸಹ ಅದನ್ನು ಭೈರವನು ಸಂಪೂರ್ಣವಾಗಿ ನಿವಾರಣೆಯನ್ನು ಮಾಡ್ತಾನೆ. ಆ ನಿವಾರಣೆಯನ್ನು ಮಾಡ್ಕೊಳ್ಬೇಕಂದ್ರೆ ಭೈರವನ ತಂತ್ರಕ್ರಿಯೆಯನ್ನು ನೀವು ಕಂಪಲ್ಸರಿ ಮಾಡಬೇಕಾಗತ್ತೆ. ಏನು ಅದು ಅಂದರೆ, ನಿಮ್ಮ ದೇವರ ಕೋಣೆಯಲ್ಲಿ ನಿಮ್ಮ ಮನೆಯಲ್ಲಿ ಗಂಗಾಜಲದಿಂದ ಶುದ್ಧಿಯನ್ನು ಮಾಡಿ. ಮೊದಲು ಶುದ್ಧಿಯನ್ನು ಮಾಡಿದ ನಂತರ ಕುಂಕುಮದಿಂದ ಒಂದು ಷಟ್ಕೋನವನ್ನು ನಿರ್ಮಾಣ ಮಾಡಿ. ಷಟ್ಕೋನವನ್ನು ನಿರ್ಮಾಣ ಮಾಡಿದ ಮೇಲೆ ಒಂದು ಕಳಸವನ್ನು ನೀವು ನಿರ್ಮಾಣ ಮಾಡಬೇಕಾಗತ್ತೆ. ಸಾಮಾನ್ಯವಾಗಿ ಪೂಜೆ ಮಾಡುವಾಗ ಕಳಸವನ್ನು ನಾವು ನಿರ್ಮಾಣ ಮಾಡ್ತೇವೆ. ಅದೇ ಥರ ಇಲ್ಲಿ ಒಂದು ಕಳಸವನ್ನು ನಿರ್ಮಾಣ ಮಾಡಬೇಕು. ಆ ಕಳಸಕ್ಕೆ ತಾಂಬೂಲದ ಎಲೆಯನ್ನು ನೀವು 8 ಎಲೆಗಳನ್ನು ಮಾತ್ರ ಇಡಬೇಕು. ತಾಂಬೂಲದ 8 ಎಲೆಗಳನ್ನು ನೀವು ಇಡಬೇಕು. 9 ಅಲ್ಲ, 11 ಅಲ್ಲ, 8 ಮಾತ್ರ ಇಡಬೇಕು. ಇಟ್ಟ ಮೇಲೆ ಅದಕ್ಕೆ ಪುಷ್ಪಗಳನ್ನು ಅರ್ಪಿಸಬೇಕು. ಅರ್ಪಿಸಿದ ಮೇಲೆ 21 ನಿಂಬೆ ಹಣ್ಣುಗಳನ್ನು ತೆಗೆದುಕೊಂಡು ಒಂದು ಮಾಲೆಯನ್ನಾಗಿ ಮಾಡಿ ಆ ನಿಂಬೆ ಹಣ್ಣಿನ ಮಾಲೆಯನ್ನು ನೀವು ಆ ಕಳಸದ ಮೇಲೆ ಮಾಲೆ ಥರ ಹಾಕಬೇಕು. ಭೈರವನಿಗೆ ಮಾಲೆಯನ್ನು ಹಾಕಿದ ಮೇಲೆ 8 ಎಳ್ಳೆಣ್ಣೆಯಿಂದ ಮಾಡಿದಂಥ ದೀಪವನ್ನು ನೀವು ಹಚ್ಚಬೇಕು. ಹಚ್ಚಿ ಭೈರವನಿಗೆ ನೈವೇದ್ಯವಾಗಿ ನೀವು ಮಿಠಾಯಿ ಹಾಗೂ ಜಿಲೇಬಿಯನ್ನು ಭೈರವನಿಗೆ ಅರ್ಪಿಸಬೇಕಾಗುತ್ತೆ. ತದನಂತರ ನೀವು ಪೂಜೆಯನ್ನು ಪುನಸ್ಕಾರವನ್ನು ಮನೆಯಲ್ಲಿ ಯಾವ ಥರ ಮಾಡ್ಕೊಳ್ತೀರಾ ಅದೇ ಥರ ನೀವು ಮಾಡಿ. ಮಾಡಿದ ಮೇಲೆ 108 ಬಾರಿ ಭೈರವನ ಗಾಯತ್ರಿ ಮಂತ್ರ ಬರುತ್ತೆ, ಅದನ್ನು ನೀವು ಜಪಿಸಬೇಕು.
ಏನು ಆ ಭೈರವನ ಗಾಯತ್ರಿ ಮಂತ್ರ ಅಂದರೆ, ಓಂ ಕಾಲಕಾಲಾಯ ವಿದ್ಮಹೇ ಕಾಲತೀತಾಯ ಧೀಮಹಿ ತನ್ನೋ ಕಾಲಭೈರವ ಪ್ರಚೋದಯಾತ್. ಈ ಭೈರವ ಗಾಯತ್ರಿ ಮಂತ್ರವನ್ನಾದರೂ ಜಪಿಸಿ, ಅಥವಾ ನಮಗೆ ಇಷ್ಟೊಂದು ದೊಡ್ಡ ಮಂತ್ರ ಜಪಿಸೋಕ್ಕೆ ಆಗಲ್ಲ ಅಂದರೆ ನೀವು ಸಿಂಪಲ್ಲಾಗಿ ಓಂ ಶ್ರೀ ಕಾಲಭೈರವಾಯ ನಮಃ ಅಂತ ಈ ಮಂತ್ರವನ್ನು ನೀವು 108 ಬಾರಿ ಜಪಿಸಬೇಕು. 108 ಬಾರಿ ಜಪಿಸಿದ ಮೇಲೆ ಒಂದು ಕುಂಬಳಕಾಯಿಯನ್ನು ತೆಗೆದುಕೊಂಡು ಬಂದಿರಬೇಕು. ನೀವು ಮೊದಲೇ ತೆಗೆದುಕೊಂಡು ಬಂದು ಆ ಕುಂಬಳಕಾಯಿಯ ಮೇಲ್ಭಾಗವನ್ನು ಸ್ವಲ್ಪ ಕಟ್ ಮಾಡಿ ಒಳಗೆ ಇರುವಂತಹ ಗೊಜ್ಜನ್ನೆಲ್ಲ ನೀವು ತೆಗಿಬೇಕು. ಹೊರಗಡೆ ತೆಗೆದು ಓಂಕಾರವನ್ನು ನೀವು ಓಂಕಾರದ ರೀತಿಯಲ್ಲಿ ಕುಂಬಳಕಾಯಿಯ ನಡುಮಧ್ಯೆ ಕಟ್ ಮಾಡಬೇಕು. ಕಟ್ ಮಾಡಿ ಕುಂಬಳಕಾಯಿ ಒಳಗಡೆ ನೀವು ಎಳ್ಳೆಣ್ಣೆಯನ್ನು ಹಾಕಬೇಕು. ಎಳ್ಳೆಣ್ಣೆಯನ್ನು ಹಾಕಿ 8 ಬತ್ತಿಗಳನ್ನು ನೀವು ಬೇರೆ ಬೇರೆಯಾಗಿ ಒಸಿಬೇಕು. ಒಸೆದು ಆ 8 ಬತ್ತಿಗಳನ್ನು ಒಂದುಗೂಡಿಸಿ ಆ ಎಳ್ಳೆಣ್ಣೆಯಲ್ಲಿ, ಕುಂಬಳಕಾಯಿಯಲ್ಲಿ ಏನು ಎಳ್ಳೆಣ್ಣೆ ಹಾಕಿರ್ತಾರಲ್ಲ ಆ ಎಳ್ಳೆಣ್ಣೆಯಲ್ಲಿ ನೀವು ಹಾಕಿ ನೆನೆಸಿ ದೀಪವನ್ನು ಹಚ್ಚಿ ಆರತಿಯನ್ನು ನಾವು ನವರಾತ್ರಿಗಳಲ್ಲಿ ದೇವಿಗೆ ಯಾವ ಥರ ಕೂಷ್ಮಾಂಡ ಆರತಿಯನ್ನು ಮಾಡ್ತೇವೆ ಅದೇ ಥರ ಇಲ್ಲಿ ನಾವು ಕೂಷ್ಮಾಂಡ ಆರತಿಯನ್ನು ಭೈರವನಿಗೆ ಸಮರ್ಪಿಸಬೇಕು, ಭೈರವನಿಗೆ ಬೆಳಗಬೇಕು. ಬೆಳಗಿದ ಮೇಲೆ, ಬೆಳಗೋಕ್ಕಿಂತ ಮುಂಚೆ ನೀವು ಮನಸ್ಸಿನಲ್ಲಿ ನಿಮ್ಮ ಸರ್ವ ಸಂಕಷ್ಟಗಳು ಏನಿದೆ, ನಿಮ್ಮ ಸಮಸ್ಯೆ ಏನಿದೆ ಅದನ್ನು ನೀವು ಭೈರವನ ಹತ್ತಿರ ಸಂಕಲ್ಪವನ್ನು ಮಾಡಿಕೊಂಡು ಆರತಿಯನ್ನು ಬೆಳಗಬೇಕು. ಆರತಿಯನ್ನು ಬೆಳಗಿದ ನಂತರ ಮತ್ತೆ ನಿಮ್ಮ ಮನೆಯ ಹೊರಗಡೆ ಹೆಬ್ಬಾಗಿಲಿನ ಮುಂದೆ ಆ ಆರತಿಯನ್ನು ಬೆಳಗಬೇಕು. ಆರತಿಯನ್ನು ಬೆಳಗಿದ ನಂತರ ಮತ್ತೆ ತಂದು ನೀವು ಭೈರವನ ಕಳಸದ ಮುಂದೆ ಇಟ್ಟು ಕಾಲಭೈರವಾಷ್ಟಕಮನ್ನು ನೀವು ಒಂದು ಸಾರಿ ಅಥವಾ ಎರಡು ಸಾರಿ ಹೇಳಬೇಕು. ನಿಮ್ಮಿಂದ ಹೇಳೋಕ್ಕೆ ಆಗಲಿಲ್ಲ ಅಂದರೂ ಸಹ ಮೊಬೈಲಲ್ಲಿ ಹಚ್ಚಿ ಸಹ ನೀವು ಇಡ್ಬೋದು. ಇಟ್ಟು ಭೈರವನ ಹತ್ತಿರ ದೃಢವಾದ ಒಂದು ಸಂಕಲ್ಪದಿಂದ ನೀವು ಬೇಡಿಕೊಳ್ಳಬೇಕು. ನಿಮ್ಮ ಸಮಸ್ಯೆ ಏನಿದೆ ಅದನ್ನು ನೀವು ಕ್ಲಿಯರ್ ಮಾಡು ಅಂತ. ಆಮೇಲೆ ಜಿಲೇಬಿಯನ್ನು, ಮಿಠಾಯಿಯನ್ನು ನೀವು ಬೀದಿ ನಾಯಿಗಳಿಗೆ ಉಣಬಡಿಸಬೇಕು. ಬೀದಿ ನಾಯಿಗಳಿಗೆ ನೀವು ಹಾಕಬೇಕು. ನಾಯಿ ಅಂದರೆ ಭೈರವನ ಸ್ವರೂಪ, ಭೈರವನ ವಾಹನವೇ ನಾಯಿ. ಆ ನಾಯಿಗೆ ನೀವು ಊಟವನ್ನು ಹಾಕಬೇಕು. ಮಿಠಾಯಿ ಮತ್ತು ಜಿಲೇಬಿ ಜೊತೆಗೆ ನೀವು ಇನ್ನಿತರ ಏನು ಹಾಕ್ತೀರ ಆಹಾರ ಪದಾರ್ಥವನ್ನು ಅದನ್ನು ನೀವು ಹಾಕ್ಬೋದು. ಹಾಕಿ ಸಮರ್ಪಿಸಿ ಭೈರವನಿಗೆ ಸಂಕಲ್ಪ ಮಾಡಿಕೊಂಡ್ರೆ ನಿಮ್ಮಲ್ಲಿ ನಿಮಗೆ ಕಾಡುವಂತಹ ಸಮಸ್ಯೆಗಳು ಎಲ್ಲನೂ ಕ್ಲಿಯರ್ ಆಗುತ್ತೆ. ಹಾಗೂ ಭೈರವನ ಒಂದು ಆಶೀರ್ವಾದ, ಕೃಪೆ ನಿಮ್ಮ ಮೇಲೆ ಸದಾ ಇರುತ್ತೆ. ಭೈರವ ಅಂದರೆ ಉಗ್ರ ಸ್ವರೂಪ. ನಾವು ಮನೆಯಲ್ಲಿ ಮಾಡಬೇಕು ಬೇಡವೋ ಅನ್ನೋ ಅನುಮಾನ ನಿಮಗೆ ಬೇಡ. ಭೈರವ ಅಂದರೆ ಬೇರೆ ಯಾರೂ ಅಲ್ಲ, ಸಾಕ್ಷಾತ್ ಪರಮಶಿವನೇ. ಶಿವನೇ ಭೈರವ, ಭೈರವನೇ ಶಿವನು. ನೀವು ಶಾಂತ ರೂಪದಲ್ಲಿ ಭೈರವನನ್ನು ಸಂಕಲ್ಪ ಮಾಡಿಕೊಂಡು ನೀವು ಈ ತಂತ್ರಕ್ರಿಯೆಯನ್ನು ಮಾಡಿದ್ದೇ ಆದರೆ ಪ್ರತಿಯೊಂದು ಸಮಸ್ಯೆಯೂ ಸಹ ಕ್ಲಿಯರ್ ಆಗುತ್ತೆ. ನಿಮ್ಮ ಮನೆಯಲ್ಲಿ ಇರೋಂತಹ ನೆಗೆಟಿವ್ ಎನರ್ಜಿ ಸಹ ರಿಮೂವ್ ಆಗುತ್ತೆ. ನಿಮ್ಮ ಮನೆಗೆ ಯಾರೇ ವಾಮಾಚಾರ ಪ್ರಯೋಗ ಮಾಡಿದರೂ ಸಹ ಅದು ಶಾಶ್ವತವಾಗಿ ರಿಮೂವ್ ಆಗುತ್ತೆ. ಅಷ್ಟೊಂದು ಪವರ್ಫುಲ್ ಆದಂತಹ ತಂತ್ರಕ್ರಿಯೆ ಇದಾಗಿರುತ್ತೆ. ತಪ್ಪದೇ ಎಲ್ಲರೂ ಈ ಕ್ರಿಯೆಯನ್ನು ಮಾಡಿ, ಎಲ್ಲರಿಗೂ ಒಳ್ಳೆಯದಾಗುತ್ತೆ. ಇಂತಹ ರಹಸ್ಯ ತಂತ್ರಗಳನ್ನು ತಿಳಿದುಕೊಳ್ಬೇಕಂದ್ರೆ ನೀವು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ ಹಾಗೂ ಶೇರ್ ಮಾಡಿ. ಎಲ್ಲರಿಗೂ ಒಳ್ಳೆಯದಾಗಲಿ. ಧನ್ಯವಾದಗಳು. ಜೈ ಕಾಲಭೈರವಾಯ ನಮಃ.